ನಮಸ್ಕಾರ. ಇವತ್ತು ನಾವು ಚಿತ್ರದುರ್ಗದ ಬಗ್ಗೆ ಮಾತಾಡೋಣ. ಚಿತ್ರದುರ್ಗ ಇತಿಹಾಸ ಮತ್ತು ಸಂಸ್ಕೃತಿಯ ಸಂಗಮ ಅಂತ ಒಂದು ಲೇಖನ ಇದೆ. ಅದನ್ನೇ ಆಧಾರವಾಗಿಟ್ಕೊಂಡು ಈ ಜಿಲ್ಲೆಯ ಒಂದು ಆಳವಾದ ಪರಿಶೀಲನೆ ಮಾಡೋಣ ಅನ್ಕೊಂಡಿದೀವಿ. ಬೆಂಗಳೂರಿಂದ ಹತ್ರನೇ ಅಲ್ವಾ, ಸುಮಾರು 200 ಕಿಲೋಮೀಟರ್. ಇದು ಕೇವಲ ಬಂಡೆಗಳ ನಾಡು ಅಲ್ಲ, ಇದರ ಹಿಂದೆ ದೊಡ್ಡ ಇತಿಹಾಸವೇ ಇದೆ. ಶಿಲಾಯುಗದಿಂದ ಹಿಡಿದು ಪಾಳೆಯಗಾರರವರೆಗೆ.
ಹೌದು ಹೌದು.
ಮೊದಲು ಎಲ್ಲರ ತಲೆಗೆ ಬರೋದು ಏಳು ಸುತ್ತಿನ ಕೋಟೆ. ಅಲ್ಲಿಂದ ಶುರು ಮಾಡೋಣವಾ?
ಖಂಡಿತ. ಚಿತ್ರದುರ್ಗದ ಇತಿಹಾಸ ಇದೆಯಲ್ಲ, ಅದು ಬಹಳಷ್ಟು ಪದರಗಳನ್ನು ಹೊಂದಿದೆ. ನೀವು ಹೇಳ್ದ ಹಾಗೆ ಶಾತವಾಹನರಿಂದ ಶುರುವಾಗಿ ಆಮೇಲೆ ವಿಜಯನಗರ, ಪಾಳೆಯಗಾರರು, ಹೈದರ್ ಟಿಪ್ಪು, ಕೊನೆಗೆ ಮೈಸೂರು ಅರಸರು, ಹೀಗೆ ಹಲವು ರಾಜಮನೆತನಗಳು ಇಲ್ಲಿ ಆಳ್ವಿಕೆ ಮಾಡಿವೆ.
ಪ್ರತಿಯೊಬ್ಬರು ತಮ್ಮದೇ ಆದ ಗುರುತನ್ನ ಬಿಟ್ಟು ಹೋಗಿದ್ದಾರೆ ಅನ್ನಿಸುತ್ತೆ.
ಖಂಡಿತವಾಗಿಯೂ. ಇಲ್ಲಿನ ಸಂಸ್ಕೃತಿ, ವಾಸ್ತುಶಿಲ್ಪ ಎಲ್ಲದರ ಮೇಲೂ ಅದರ ಪ್ರಭಾವ ಕಾಣುತ್ತೆ.
ಅದರಲ್ಲೂ ಈ ಪಾಳೆಗಾರರ ಕಾಲದಲ್ಲಿ ಚಿತ್ರದುರ್ಗಕ್ಕೆ ಒಂದು ವಿಶೇಷ ಸ್ಥಾನಮಾನ ಬಂತು ಅಲ್ವಾ? ಕೋಟೆ, ದೇವಾಲಯಗಳೆಲ್ಲ.
ಹೌದು, ಪಾಳೆಯಗಾರರ ಕಾಲದಲ್ಲಿ, ವಿಶೇಷವಾಗಿ ಮದಕರಿ ನಾಯಕರ ಕಾಲದಲ್ಲಿ ಈ ಕೋಟೆ ಅಜೇಯ ಅಂತಾನೆ ಹೆಸರು ಪಡೆದಿತ್ತು. ಅದು ಬರೀ ರಾಜಧಾನಿ ಆಗಿರ್ಲಿಲ್ಲ, ಒಂದು ಶಕ್ತಿ ಕೇಂದ್ರವಾಗಿತ್ತು. ಅದೇ ಸಂದರ್ಭದಲ್ಲಿ ನಾವು ಒನಕೆ ಓಬವ್ವರ ಶೌರ್ಯದ ಕಥೆಯನ್ನ ಕೇಳ್ತೀವಿ. ಅದು ಇವತ್ತಿಗೂ ಸ್ಫೂರ್ತಿ ಕೊಡುವಂಥದ್ದು.
ನಿಜ. ಇನ್ನು ಭೌಗೋಳಿಕವಾಗಿ ನೋಡೋದಾದ್ರೆ ಆರು ತಾಲೂಕುಗಳು: ಚಿತ್ರದುರ್ಗ, ಮೊಳಕಾಲ್ಮೂರು, ಹೊಳಲ್ಕೆರೆ, ಹಿರಿಯೂರು, ಚಳ್ಳಕೆರೆ, ಹೊಸದುರ್ಗ.
ಹೌದು.
ಲೇಖನದಲ್ಲಿ ಒಂದು ಅಂಶ ಗಮನ ಸೆಳೆಯಿತು. ಇಲ್ಲಿ ಚಿನ್ನ, ತಾಮ್ರ, ಮ್ಯಾಂಗನೀಸ್, ಕಬ್ಬಿಣದ ಅದಿರು ಇಷ್ಟೆಲ್ಲ ಖನಿಜ ಸಂಪತ್ತು ಇದ್ರೂ 2006ರಲ್ಲಿ ಇದನ್ನ ಹಿಂದುಳಿದ ಜಿಲ್ಲೆ ಅಂತ ಗುರುತಿಸ್ತಾರಂತೆ. ಇದು ಯಾವ ರೀತಿ?
ಅದೊಂದು ಸ್ವಲ್ಪ ವಿಪರ್ಯಾಸವೇ ಸರಿ. ಸಂಪನ್ಮೂಲಗಳು ಇವೆ, ಅದರ ಅಭಿವೃದ್ಧಿ ಸ್ವಲ್ಪ ನಿಧಾನ. ಅದಕ್ಕಾಗಿಯೇ ಈಗ ಗಣಿಗಾರಿಕೆಯಿಂದ ಹಾನಿಯಾದ ಪ್ರದೇಶಗಳಿಗಾಗಿ ಜಿಲ್ಲಾ ಖನಿಜ ಪ್ರತಿಷ್ಠಾನ ಟ್ರಸ್ಟ್ಗಳು, ಅಂದ್ರೆ ಡಿಎಂಎಫ್ಟಿ, ಕೆಲಸ ಮಾಡ್ತಾ ಇದೆ ಅಂತ ಲೇಖನ ಹೇಳುತ್ತೆ.
ಓ, ಸರಿ ಸರಿ. ಸಂಪನ್ಮೂಲಗಳ ಸರಿಯಾದ ಬಳಕೆ ಮತ್ತು ಸ್ಥಳೀಯ ಅಭಿವೃದ್ಧಿ ನಡುವಿನ ಸವಾಲಿದು ಅಲ್ವಾ?
ಖಂಡಿತ. ಇನ್ನು ಇಲ್ಲಿನ ಕಲೆ, ಸಂಸ್ಕೃತಿ ಕಡೆ ಬರೋಣ. ಜಾನಪದ ಲೋಕ ಬಹಳ ದೊಡ್ಡದು.
ಹೌದು, ಬಿಡಿ ಹಾಡುಗಳು, ಆಮೇಲೆ ಗಾಂಧ್ರಿಪಾಲ ನಾಯಕ, ಯತಪ್ಪ ಜುಂಜಪ್ಪ ಅಂತ ಕಥನ ಕಾವ್ಯಗಳು.
ಹೌದು. ಹಾಗೇನೇ ನಾಡೋಜ ಸಿರಿಯಜ್ಜಿ, ತೋಪಮ್ಮರಂಥ ಮಹಾನ್ ಹಾಡುಗಾರ್ತಿಯರು ಇದೇ ನೆಲದವರು. ಅವರು ತಮ್ಮ ಕಲೆ ಮೂಲಕ ಇಲ್ಲಿನ ಸಂಸ್ಕೃತಿಯನ್ನ ಉಳಿಸ್ಕೊಂಡ್ ಬಂದಿದ್ದಾರೆ. ಮತ್ತೆ ಕೋಲಾಟ, ಡೊಳ್ಳು ಕುಣಿತ, ವೀರಗಾಸೆ ಈ ಕಲಾಪ್ರಕಾರಗಳೆಲ್ಲ ಹಬ್ಬ ಹರಿದಿನಗಳಲ್ಲಿ ಜೀವಂತಿಕೆ ತರ್ತವೆ.
ಇದರ ಜೊತೆಗೆ ಇಲ್ಲಿನ ಇತಿಹಾಸವನ್ನ, ಶಾಸನಗಳನ್ನ ದಾಖಲಿಸಿದ ಸಂಶೋಧಕರು ಇದ್ದಾರಲ್ಲ, R Narasimhacharya, doctor MH Krishna.
BL Rice ಕೂಡ. ಅವರ ಕೆಲಸ ಬಹಳ ಮುಖ್ಯವಾದದ್ದು.
ಇನ್ನು ಆಧುನಿಕ ಸಾಹಿತ್ಯದಲ್ಲೂ ಚಿತ್ರದುರ್ಗದ ಹೆಸರು ಕೇಳ್ಬರ್ತೆ. ತರಾಸು ಅವರು ಇಲ್ಲೇ ಹುಟ್ಟಿದ್ದು ಅಂತಾರೆ.
ಹೌದು, ತಳುಕಿನ ರಾಮಸ್ವಾಮಿಯ ಸುಬ್ರಾವ್ ಪ್ರಸಿದ್ಧ ಕಾದಂಬರಿಕಾರರು. ಹಾಗೇನೇ ಕನ್ನಡದ ಮೊದಲ ಪ್ರಾಧ್ಯಾಪಕರು ಅಂತ ಖ್ಯಾತರಾದ ಟಿಎಸ್ ವೆಂಕಣ್ಣಯ್ಯನವರು ಇದೇ ಜಿಲ್ಲೆಯವರು.
ಹೋ, ಅದು ಗೊತ್ತಿರ್ಲಿಲ್ಲ.
ಇದು ನಿಜಕ್ಕೂ ಒಂದು ದೊಡ್ಡ ವಿಷಯ. ರಂಗಭೂಮಿಯಲ್ಲೂ ಇಲ್ಲಿ ಚಟುವಟಿಕೆಗಳು ಇವೆ ಅಲ್ವಾ?
ಶಿವ ಸಂಚಾರ, ಜಮುರಾ ಸುತ್ತಾಟ ಅಂತ ತಂಡಗಳು ಮತ್ತೆ ತರಾಸು ಅವರ ಹೆಸರಲ್ಲಿ ರಂಗಮಂದಿರ ಕೂಡ ಇದೆ.
ಸರಿ, ಹಾಗಾದ್ರೆ ಇಲ್ಲಿಗೆ ಬರೋ ಪ್ರವಾಸಿಗರಿಗೆ ನೋಡಲೇಬೇಕಾದ ಸ್ಥಳಗಳಂದ್ರೆ ಕೋಟೆ ಮೊದಲನೇದು.
ಹೌದು, ಆ ಏಳು ಸುತ್ತಿನ ಕೋಟೆ, ಅದರ ವಿನ್ಯಾಸವೇ ಅದ್ಭುತ. 19 ಮುಖ್ಯ ದ್ವಾರಗಳು, ಆಮೇಲೆ ಸಣ್ಣಪುಟ್ಟ ಬಾಗಿಲುಗಳು 38ರಷ್ಟು, ರಹಸ್ಯ ದಾರಿಗಳು, ಬೆಟ್ಟದ ಮೇಲಿನ ದೇವಾಲಯಗಳು.
ಆ ಕಾಲದ ರಕ್ಷಣಾ ವ್ಯವಸ್ಥೆ ಹೇಗಿತ್ತು ಅಂತ ತೋರಿಸುತ್ತೆ.
ಖಂಡಿತ. ಆ ಒನಕೆ ಕಿಂಡಿ ಇದೆಯಲ್ಲ, ಅದು ಬರೀ ಒಂದು ಕಿಂಡಿಯಲ್ಲ, ಅದು ಓಬವ್ವಳ ಶೌರ್ಯದ ಸಂಕೇತ.
ಹೌದು. ಕೋಟೆ ಬಿಟ್ಟು ವಾಣಿವಿಲಾಸ ಸಾಗರ ಅಣೆಕಟ್ಟು, ಮಾರಿಕಣಿವೆ ಅಂತನೂ ಹೇಳ್ತಾರಲ್ಲ?
ಹೌದು ಹೌದು, ವೇದಾವತಿ ನದಿಗೆ ಕಟ್ಟಿರೋದು. ಅದು ಬರೀ ನೀರಾವರಿ ಯೋಜನೆ ಅಲ್ಲ, ಒಂದು ಕಡೆಯಿಂದ ನೋಡಿದ್ರೆ ಭಾರತದ ನಕ್ಷೆ ತರ ಕಾಣುತ್ತೆ ಅನ್ನೋದು ಅದರ ವಿಶೇಷತೆ.
ಹೌದಾ, ಅದು ಇಂಟ್ರೆಸ್ಟಿಂಗ್ ಆಗಿದೆ.
ಇವು ದೊಡ್ಡ ನಿರ್ಮಾಣಗಳು. ಆದ್ರೆ ಚಿತ್ರದುರ್ಗದ ಒಂದೊಂದು ತಾಲೂಕಿನಲ್ಲೂ ಅದರದೇ ಆದ ವೈಶಿಷ್ಟ್ಯತೆ ಇದೆ ನೋಡಿ.
ಉದಾಹರಣೆಗೆ?
ಈಗ ಹಿರಿಯೂರಿನ ತೇರುಮಲ್ಲೇಶ್ವರ ದೇವಾಲಯ, ಅದನ್ನ ದಕ್ಷಿಣ ಕಾಶಿ ಅಂತಾರೆ. ಹೊಳಲ್ಕೆರೆಯಲ್ಲಿ ತೂಗುತಲೆ ಗಣಪ ಅಂತ ಇದೆ. ರಾಮಗಿರಿಯಲ್ಲಿ ರಾಮಾಯಣಕ್ಕೆ ಸಂಬಂಧಿಸಿದ ಕಥೆಗಳಿವೆ. ಹೊಸದುರ್ಗದ ಹಾಲುರಾಮೇಶ್ವರದಲ್ಲಿ ಉದ್ಭವಗಂಗೆ ಅಂತ ಒಂದು ಚಿಲುಮೆ ಇದೆ.
ಮೊಳಕಾಲ್ಮೂರು ಸೀರೆಗಳು ಬಹಳ ಪ್ರಸಿದ್ಧ ಅಲ್ವಾ?
ಹೌದು, ಅದರ ನೇಯ್ಗೆ ವಿಶಿಷ್ಟವಾದದ್ದು. ಅಲ್ಲೇ ಅಶೋಕನ ಕಾಲದ ಶಾಸನ ಕೂಡ ಸಿಕ್ಕಿದೆ.
ಓ.
ಇನ್ನು ಚಳ್ಳಕೆರೆ ಕಡೆ ಬಂದ್ರೆ ಅದನ್ನ ಆಯಿಲ್ ಸಿಟಿ ಅಂತಾರೆ.
ಯಾಕೆ?
ಶೇಂಗಾ ಬೆಳೆಗೆ, ಅಂದ್ರೆ ಕಡ್ಲೆಕಾಯಿ, ಅದರಿಂದ ಎಣ್ಣೆ ತೆಗೆಯೋದಕ್ಕೆ ಬಹಳ ಫೇಮಸ್. ಹಾಗೆ ಅಲ್ಲಿ ಕುರುಬರ ಕಂಬಳಿ ನೇಯ್ಗೆ ಕೂಡ ಇದೆ. ತಿಪ್ಪೇರುದ್ರಸ್ವಾಮಿ ಕ್ಷೇತ್ರವೂ ಅಲ್ಲೇ ಇರೋದು.
ಸರಿ ಸರಿ. ಸ್ಥಳಗಳಷ್ಟೇ ಅಲ್ಲ, ಇಲ್ಲಿಂದ ಬಂದ ಪ್ರಮುಖ ವ್ಯಕ್ತಿಗಳ ಬಗ್ಗೆನೂ ಹೇಳಿದ್ರಿ. ಮದಕರಿ ನಾಯಕ, ಒನಕೆ ಓಬವ್ವ ಜೊತೆಗೆ
ಆಧುನಿಕ ಕಾಲದಲ್ಲಿ ಕರ್ನಾಟಕ ಏಕೀಕರಣಕ್ಕೆ ದುಡಿದ ಎಸ್. ನಿಜಲಿಂಗಪ್ಪನವರು, ಕಾದಂಬರಿಕಾರ ತರಾಸು ಅವರು, ಮತ್ತೆ ಇಡೀ ಜಗತ್ತಿಗೆ ಯೋಗವನ್ನ ಪರಿಚಯಿಸಿದವರಲ್ಲಿ ಪ್ರಮುಖರಾದ ಆಧುನಿಕ ಯೋಗದ ಪಿತಾಮಹ ಅಂತಾನೆ ಕರೆಯಲ್ಪಡುವ ತಿರುಮಲೈ ಕೃಷ್ಣಮಾಚಾರ್ಯಲು ಕೂಡ ಇದೇ ಜಿಲ್ಲೆಯವರು.
ಓ, ಯೋಗ ಗುರುಗಳು ಕೂಡ ಚಿತ್ರದುರ್ಗದವರೇ.
ಹೌದು, ಅವರ ಕೊಡುಗೆ ಅಪಾರವಾದದ್ದು.
ಒಟ್ನಲ್ಲಿ ಈ ಲೇಖನದ ಆಧಾರದ ಮೇಲೆ ನಾವು ನೋಡಿದ ಹಾಗೆ ಚಿತ್ರದುರ್ಗ ಅಂದ್ರೆ ಕೇವಲ ಒಂದು ಜಾಗ ಅಲ್ಲ. ಅದು ಇತಿಹಾಸ, ಶೌರ್ಯ, ಸಂಸ್ಕೃತಿ, ಸಂಪನ್ಮೂಲಗಳು ಎಲ್ಲವೂ ಸೇರಿದ ಒಂದು ಅದ್ಭುತ ಸಂಗಮ.
ವಾಣಿ ವಿಲಾಸ ಸಾಗರದಂತಹ ಇಂಜಿನಿಯರಿಂಗ್ ಕೌಶಲ್ಯ, ಮೊಳಕಾಲ್ಮೂರು ಸೀರೆಯ ಕಲಾತ್ಮಕತೆ ಇರ್ಬೋದು, ಚಳ್ಳಕೆರೆಯ ಎಣ್ಣೆಗಾಣದ ಪರಿಶ್ರಮ ಇರ್ಬೋದು. ಇವೆಲ್ಲವೂ ಚಿತ್ರದುರ್ಗದ ಒಂದು ವಿಶಿಷ್ಟವಾದ ಬಹುಮುಖಿ ವ್ಯಕ್ತಿತ್ವವನ್ನು ಕಟ್ಟಿಕೊಡ್ತವೆ.
ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ ಮೂಡುತ್ತೆ.
ಹೇಳಿ.
ಇಷ್ಟೊಂದು ಆಳವಾದ ಇತಿಹಾಸ, ಇಷ್ಟೊಂದು ಗಟ್ಟಿಯಾದ ಪರಂಪರೆ, ಓಬವ್ವಳ ಕಥೆಯಂತಹ ಸ್ಥೈರ್ಯದ ಸಂಕೇತಗಳು, ಇವೆಲ್ಲವನ್ನು ಹೊಂದಿರುವ ಚಿತ್ರದುರ್ಗದಂತಹ ಒಂದು ಜಿಲ್ಲೆ, ಅದರಲ್ಲೂ ಈಗ ಅಭಿವೃದ್ಧಿಯ ಸವಾಲುಗಳನ್ನು ಎದುರಿಸ್ತಾ ಇರುವಾಗ, ಇದು ಅಲ್ಲಿನ ಜನರ ಇವತ್ತಿನ ಅಸ್ಮಿತೆಯನ್ನ, ಅವರ ಭವಿಷ್ಯದ ಕನಸುಗಳನ್ನ ಹೇಗೆ ರೂಪಿಸ್ತಿರ್ಬೋದು? ಈ ಪರಂಪರೆ ಮುಂದಿನ ದಿನಗಳ ಮೇಲೆ ಹೇಗೆ ಪ್ರಭಾವ ಬೀರಬಹುದು?
ಹೌದು, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಐತಿಹಾಸಿಕ ಹೆಮ್ಮೆ ಮತ್ತು ವರ್ತಮಾನದ ವಾಸ್ತವಗಳ ನಡುವೆ ಅಲ್ಲಿನ ಜನ ಹೇಗೆ ತಮ್ಮ ಭವಿಷ್ಯವನ್ನು ಕಟ್ಟಿಕೊಳ್ತಾ ಇದ್ದಾರೆ ಅನ್ನೋದು ನಾವು ಯೋಚಿಸಬೇಕಾದ ವಿಷಯ.